ವಿಷ್ಣು ಸರ್ನ ನೆನೆಸ್ಕೊಳ್ತೀನಿ, ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಳ್ತೀನಿ, ಅಪ್ಪಾಜಿ ಅವ್ರನ್ನ. ಯಾಕಂದರೆ ಅವ್ರ ಆಶೀರ್ವಾದ ತೊಗೊಂಡಿದ್ದೀನಿ, ಬಟ್ ಅವ್ರ ಜೊತೆ ಕೆಲಸ ಮಾಡೋಕ್ಕಾಗಿಲ್ಲ. ಇವತ್ತು ಎಲ್ಲೋ ಒಂದು ಕಡೆ ಒಂದು ಕೊರಗಿದ್ದೇ ಇರುತ್ತೆ, ಮಾಡಬೇಕಿತ್ತು ಅಂತ ಅವ್ರ ಜೊತೆ ಅಂಥ ಘಟಾನ್ಘಟಿಗಳವರೆಲ್ಲ, ಅಷ್ಟು ಒಳ್ಳೆ ವ್ಯಕ್ತಿತ್ವ ಇರೋವಂಥವ್ರು ಅವರೆಲ್ಲ. ಆ ರಾಜ್ಕುಮಾರ್ ಅವರು, ಆ ವಿಷ್ಣು ಸಾರು, ಅಂಬರೀಷ್ ಅಣ್ಣ ಅವರು, ಶಂಕರ್ನಾಗ್ ಸಾರು, ಇವರೆಲ್ಲ ದೊಡ್ಡ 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 ವ್ಯಕ್ತಿಗಳು. ಅವ್ರ ಮುಂದೆ ನಾವೇನೂ ಅಲ್ಲ ಈಗಿನವರು. ಅವರೆಲ್ಲ ಇಂಡಸ್ಟ್ರಿನ ಉಳಿಸಿದಂಥವ್ರು ಅವತ್ತೆಲ್ಲ. ಯಾಕಂದರೆ ತುಂಬ ಕಷ್ಟಪಟ್ಟು ಇಂಡಸ್ಟ್ರಿನ ಉಳಿಸಿದ್ದಾರೆ. ಇವತ್ತೆಲ್ಲ ನಮಗೆ ಹೋಗ್ತಿದ್ದಂಗೆ ಸಂಜೆ ಸಂಜೆ ಸಂಬಳ ಕೊಡೋದೇ ಬೇಡ, ಅವ್ರು ಮಧ್ಯಾಹ್ನನೇ ಸಂಬಳ ಕೊಟ್ಟಿಟ್ಬಿಡ್ ಕೊಟ್ಬಿಡ್ತಾರೆ. ಈಗ ನಮಗೆ ಮಧ್ಯಾಹ್ನನೇ ಊಟದ ಟೈಮಿಗೆ ಮುಂಚೆನೇ ನಮಗೆ ಒಂದು ಕವರ್ಗೆ ಹಾಕಿ ತಂದು ಕೊಟ್ಬಿಡ್ತಾರೆ. ಆವಾಗ ತುಂಬ ಕಷ್ಟಪಟ್ಟಿದ್ದಾರೆ ಅವರೆಲ್ಲ, ತುಂಬ ಕಷ್ಟಪಟ್ಟು ಇಂಡಸ್ಟ್ರಿನ ಉಳಿಸಿದ್ದಾರೆ. ಇವತ್ತು ನಾವು ಅದರಲ್ಲಿ ಊಟ ಮಾಡ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದರೆ ಅವ್ರ ಜೊತೆ ಸಿನಿಮಾ ಮಾಡಬೇಕಿತ್ತು ಅನ್ನೋ ಕೊರಗು ಇದೆ
ಇದೆ, ಖಂಡಿತ ಇದೆ ಸರ್. ಮತ್ತು ಅದ್ರ ಜೊತೆಗೆ ಅವ್ರ ಮಕ್ಕಳ ಜೊತೆ ಮಾಡಿದ್ದೀನಿ ಅನ್ನೋದು ಒಂದು ಖುಷಿ ಇದೆ ಸರ್.
ಈಗ ಒಂದು ವೇಳೆ ಮುಂದೆ ಯಾರ ಜೊತೆ ಏನಾದರೂ ಮಾಡಬೇಕು, ಇವ್ರ ಜೊತೆ ನಾನು ಮಾಡಲೇಬೇಕು ನನ್ನ ಲೈಫ್ ಕೆರಿಯರಲ್ಲಿ ಒಂದು ಬಾರಿ?
ನನ್ಗೆ ಆ ಥರ ಯಾವುದಿಲ್ಲ ಸರ್, ಎಲ್ಲರ ಜೊತೆ ಪಾತ್ರ ಮಾಡಿದ್ದೀನಿ. ಇತ್ತೀಚೆಗೆ ಡಾಲಿ ಅವ್ರ ಜೊತೆ ನಾನು ಮಾಡಿಲ್ಲ. ಆ ಥರ ಯಾವುದಾದ್ರೂ ಈಗ ಬಂದಿರೋ ಅಂಥ ಕಲಾವಿದ್ರ ಜೊತೆ ನಾನು ಮಾಡಬೇಕು ಅಂದ್ಕೊಂಡು ಇನ್ನೂ ಆ ನನಗೆ ಆ ಸಮಯ ಇನ್ನೂ ಬಂದಿಲ್ಲ ಸರ್. ಇತ್ತೀಚೆಗೆ ಒಂದು ಚುಕ್ಕಿಯ ಮೂಗುತಿ ಅಂತ ಒಂದು ಆಡಿಯೋ ಲಾಂಚ್ ಆಯಿತು, ಅದು ಕೂಡ ಒಳ್ಳೆ ಪಾತ್ರ, ರಂಗಾಯಣ ರಘು ಅವ್ರ ವೈಫ್ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿತ್ತು. ಮೊನ್ನೆ ವಿನೋದ್ ಪ್ರಭಾಕರ್ದವ್ರದ್ದು ಒಂದು ಸಿನಿಮಾ ಕೂಡ ರಿಲೀಸ್ ಆಗುತ್ತೆ, ಅದರಲ್ಲೂ ಪಾತ್ರ ಮಾಡಿದ್ದೀನಿ. ಶರತ್ ಲೋಹಿತಾಶ್ವರ್ ಮಿಸ್ಸಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಒಳ್ಳೊಳ್ಳೆ ಪಾತ್ರಗಳು ಮಾಡಿದ್ದೀನಿ ಸರ್.
ಇಪ್ಪತ್ತು ವರ್ಷದ ಹಿಂದಿನ ಸಿನಿಮಾ ರಂಗಕ್ಕೂ ಇವತ್ತಿನ ಸಿನಿಮಾ ರಂಗಕ್ಕೂ ಏನು ವ್ಯತ್ಯಾಸ ಕಂಡಿದ್ದೀರಿ ಇಷ್ಟು ಲಾಂಗ್ ಜರ್ನಿಲಿ?
ಅವತ್ತು ದುಡ್ಡಿರಲಿಲ್ಲ ಸರ್, ಊಟ ಕೊಡ್ತಿದ್ರು, ದುಡ್ಡಿರಲಿಲ್ಲ, ತುಂಬ ದೂರ ನಡೀತಿದ್ವಿ, ಫೋನ್ ಸಂಪರ್ಕಗಳು ಕಡಿಮೆ ಇತ್ತು ಸ್ವಲ್ಪ, ಅಷ್ಟಿರಲಿಲ್ಲ. ಈ ಥರ ಎಲ್ಲ ಫೋನ್ ಇರಲಿಲ್ಲ. ಟಾಟಾ ಇಂಡಿಕಾಮು, ಏರ್ಟೆಲು, ಬರೀ ಇಂಥ ಫೋನ್ಗಳಲ್ಲಿ ಕೆಲಸ ಮಾಡ್ತಾಯಿದ್ವಿ. ಇವತ್ತು ಹಾಗಲ್ಲ ಸರ್, ಇವತ್ತು ಪ್ರತಿ ಒಂದು ಸಪೋರ್ಟಿಂಗ್ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ. ಪ್ರೊಡ್ಯೂಸರ್ಗೆ ದಯ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ಇಷ್ಟೂ ಜನ ಕಲಾವಿದರನ್ನ ನಿಭಾಯಿಸೋದು ಅಷ್ಟು ಸುಲಭ ಅಲ್ಲ ಒಬ್ಬರು ಪ್ರೊಡ್ಯೂಸರು. ಯಾಕಂದರೆ ಅವರಿಗೆ ಊಟ ಊಟ ಟೈಮ್ಗೆ ಊಟ ಬೇಕು, ತಿಂಡಿ ಟೈಮ್ ತಿಂಡಿ ಬೇಕು, ಕಲಾವಿದರಿಗೆ ಪ್ರತಿಯೊಂದು ಕೂತಿದ್ದ ಜಾಗದಲ್ಲಿ ನಾವು ಅವ್ರ ವ್ಯವಸ್ಥೆ ಮಾಡಬೇಕು. ಅವ್ರ ಹತ್ರ ದುಡ್ಡಿರುತ್ತೋ ಬಿಡುತ್ತೋ, ಏನಾಗುತ್ತೋ ಬಿಡುತ್ತೋ, ಆ ಟೈಮ್ಗೆ ಪ್ರತಿಯೊಂದು ವ್ಯವಸ್ಥೆ ಮಾಡ್ತಾರೆ. ಈಗಿನ ಚಿತ್ರರಂಗನೇ ಬೇರೆ, ಆವಾಗಿನ ಚಿತ್ರರಂಗನೇ ಬೇರೆ ಸರ್. ತುಂಬ ವ್ಯತ್ಯಾಸ ಇದೆ, ಅವಾಗ್ಲಿಗೂ ಇವಾಗ್ಲಿಗೂ ತುಂಬ ವ್ಯತ್ಯಾಸ ಇದೆ ಸರ್. ಬಟ್ ಅವಾಗಿನ ಕಲಾವಿದರುಗಳೇ ಬೇರೆ ಸರ್. ಅವಾಗಿನ ಕಲಾವಿದರು ಒಂಥರ ತುಂಬ ದಪ್ಪ ಇದ್ರೂ ಅವಾಗಿನ ಕಲಾವಿದರು ನೀವು ನೋಡಿ ಎಷ್ಟು ಕ್ಯೂಟಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇರ್ತಾರೆ. ಆ ಪಾತ್ರಗಳಿಗೆ ಜೀವ ತುಂಬಿರ್ತಾರೆ, ಅಷ್ಟು ಜೀವ ತುಂಬಿರ್ತಾರೆ. ಅವ ಅವತ್ತಿನ ಹಾಡುಗಳು ಇವತ್ತು ನಾವು ಕೇಳ್ತಾ ಇದ್ರೆ ಅದು ಬಾಯಲ್ಲಿ ನಮಗೆ ಬರ್ತಾ ಇರುತ್ತೆ ಸರ್. ನಾನು ಯಾರ ಬಗ್ಗೆನೂ ನಾನು ಕೆಟ್ಟದಾಗಿ ಇಲ್ಲಿ ಹೇಳ್ತಾ ಇಲ್ಲ, ಬಟ್ ಅವಾಗಿನ ಸಾಂಗ್ಗಳು ತುಂಬ ಚೆನ್ನಾಗಿರುತ್ತೆ ಸರ್.
ಯಾವುದಾದ್ರೂ ಒಂದು ಕಹಿ ಘಟನೆ ನೆನಿಬೇಕು, ಈ ಘಟನೆ ನನ್ನ ಜೀವನದಲ್ಲಿ ಆಗಬಾರ್ದಿತ್ತು ಸಿನಿಮಾ ರಂಗಕ್ಕೆ ಬಂದಾಗ ಆಗೋಗಿದೆ ಅನ್ನೋಂಥದ್ದು ಏನಾದರೂ ಇದೆಯಾ?
ಸಿನಿಮಾ ರಂಗದಲ್ಲಿ ನನಗೆ ಯಾವುದೂ ಆ ಥರ ಆಗಿಲ್ಲ ಸರ್. ನನ್ನ ನಿಜ ಜೀವನದಲ್ಲಿ ಆಗಿದೆ, ಸಿನಿಮಾ ರಂಗದಲ್ಲಿ ನನಗೆ ಆ ಥರ ಯಾವುದೂ ಆಗಿಲ್ಲ ಸರ್. ಯಾಕೆ ಅಂದರೆ ನಾನು ಯಾರ ಹತ್ರನೂ ಜಗಳ ಮಾಡ್ತಿರ್ಲಿಲ್ಲ. ಒಂದು ರೂಪಾಯಿ ಕೊಟ್ಟರು ಕೆಲಸ ಮಾಡ್ತಾಯಿದ್ದೆ, ಎರಡು ರೂಪಾಯಿ ಕೊಟ್ಟರು ಕೆಲಸ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಳ್ತಾ ಇದ್ದೆ. ಅವರು ಫೋನ್ ಮಾಡಿದ ತಕ್ಷಣ ಹಾಂ ಬರ್ತೀನಿ ಸರ್, ಎಲ್ಲಿ ಬರಬೇಕು ಇಷ್ಟೇ ಕೇಳ್ತಿದ್ದೆ. ನನ್ನ ಟೂ ವೀಲರಲ್ಲೇ ಇವತ್ತವರೆಗೂ ಆರುನೂರು ಸಿನಿಮಾಗಳನ್ನ ಮಾಡಿದ್ದೀನಿ. ಟೂ ವೀಲರಲ್ಲೇ ಹೋಗಿ, ನಾನು ಯಾವ ಕಾರು ಹೋಗ್ತಿರ್ಲಿಲ್ಲ. ಅವ್ರು ಗಾಡಿ ಕಳಿಸಿದ್ರೆ ನಾನು ಹೋಗ್ತಾ ಇದ್ದೆ, ಇಲ್ಲ ಅಂದರೆ ನನ್ನ ಟೂ ವೀಲರ್ಲೇ ಹೋಗ್ತಿದ್ದೆ, ನನ್ನ ಬಟ್ಟೆ ತೊಗೊಂಡು ಹೋಗ್ತಾ ಇದ್ದೆ, ಲೊಕೇಶನ್ ಎಲ್ಲಿ ಕೇಳ್ತಾ ಇದ್ದೆ. ಅವರು ಒಂದು ರೂಪಾಯಿ ಕೊಟ್ಟರು ನಾನು ಆರಾಮಾಗಿ ಇಸ್ಕೊಂಡು ಬರ್ತಿದ್ದೆ, ಎರಡು ರೂಪಾಯಿ ಕೊಟ್ಟರು ಕೆಲಸ ಮಾಡ್ತಿದ್ದೆ. ಯಾವತ್ತೂ ಎಲ್ಲೂ ಜಗಳ ಮಾಡ್ಕೊಂಡಿಲ್ಲ ಸರ್. ಅದಕ್ಕೋಸ್ಕರ ಇವತ್ತವರೆಗೂ ಇಂಡಸ್ಟ್ರಿಯಲ್ಲಿ ಆರಾಮಾಗಿದ್ದೀನಿ ಸರ್.
ಏನಾದರೂ ಒಂದು ಕಹಿ ಅನುಭವ ಏನಿದ್ರವರೆಗೂ ಆಗಿದೆಯಾ? ಯಾವತ್ತಾದರೂ ಶೂಟಿಂಗ್ ಸೆಟ್ಟಲ್ಲಿ ಇರ್ಬೋದು, ಔಟ್ ಆಫ್ the set ಇರ್ಬೋದು.
ಇಲ್ಲ ಸರ್, ನನಗೆ ಒಂದು ಸಲ ಆಗಿದ್ದು ಅಂದರೆ ಫುಲ್ ಇಲ್ಲಿ ಪ್ಯಾಚಸ್ ಆಗಿಬಿಟ್ಟಿತ್ತು. ನನಗೆ ಔಟ್ಡೋರು ಹುಬ್ಳಿ ಶೂಟಿಂಗ್ ಹೋಗ್ತೀನಿ, ಯಾರೋ ಹೊಸಬ್ರು, ನನಗೆ ಯಾರು ಅಂತ ಗೊತ್ತಿಲ್ಲ, ಸಿನಿಮಾ ಮಾಡಬೇಕು ಅಂತಾರೆ. ಪಾಪ ನಾವೊಂದು ಮಾ ಸಿನಿಮಾ ಮಾಡಬೇಕು ಅಂತ ಹೇಳ್ತಾರೆ. ಆಯಿತು ಅಂತ ನಾನು ಹೋಗ್ತೀನಿ. ಈಗ ಒಂದು ವರ್ಷ ಆಯಿತು ಸರ್ ಅಷ್ಟೇ. ಆಯಿತು ಅಂತ ನಾನು ಹೋಗ್ತೀನಿ. ಅಲ್ಲಿ ಮೂರು ದಿನ ಶೂಟಿಂಗ್ ಆಗುತ್ತೆ. ಸಿನಿಮಾ ಹೆಸರು ನನಗೆ ಇವತ್ತವರೆಗೂ ಗೊತ್ತಿಲ್ಲ. ಅದು ಆಲ್ರೆಡಿ ಸುಮಾರು ಸಲ ನಾನು ಪ್ರತಿಯೊಂದು ಆ ಯೂಟ್ಯೂಬ್ ಚಾನಲಲ್ಲೂ ನಾನು ಇದನ್ನು ಹೇಳಿದ್ದೀನಿ. ಮೂರನೇ ದಿನ ಶೂಟಿಂಗ್ ಆಗುತ್ತೆ. ಅವನು ಸೆಟ್ ಅವನು ಯಾರು ಏನು ಅಂತ ನಮಗೆ ಗೊತ್ತಿರಲ್ಲ. ಅವನು ಒಂದು ಅರಶಿನ ಸುಣ್ಣ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಟಿರ್ತಾನೆ. ಅವನಿಗೆ ಸಿನಿಮಾದ ಬಗ್ಗೆನೇ ಅವನಿಗೆ ಗೊತ್ತಿರಲಿಲ್ಲ. ಆವಾಗ ಅವನೇನು ಮಾಡ್ತಾನೆ, ಡೆತ್ ಸೀನ್ ನಾನು ಹಿಂಗೆ ಸತ್ತಿರಬೇಕು, ಆ ಸೀನಲ್ಲಿ ಅರಶಿನ ಇರುತ್ತೆ ಹಿಂದಿನ ಕಂಟಿನ್ಯೂಟಿಯಲ್ಲಿ, ತಂದು ಹಿಂಗೆ ಹಚ್ಬಿಟ್ಟಿರ್ತಾನೆ. ರಾತ್ರಿ ಬೆಳಗ್ಗೆ ನೋಡಿದ್ರೆ ಇಷ್ಟು ಪ್ಯಾಚಸ್ ಆಗಿಬಿಟ್ಟಿರುತ್ತೆ, ಫುಲ್ಲು ಇಷ್ಟಗ್ಲ ಪ್ಯಾಚಸ್ ಆಗುತ್ತೆ. ಬೆಳಗ್ಗೆ ಎದ್ದು ನೋಡಿದ್ರೆ ತುಂಬ ಒಂದು ಸೆಕೆಂಡ್ ಶಾಕ್ ಆಗ್ಬಿಡ್ತೀನಿ. ಅದನ್ನು ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಅದನ್ನು ಹೋಗ್ಸೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀನಿ. ಅವ್ರನ್ನ ಕೇಳಿದ್ರೆ ತಪ್ಪಾಯಿತು ಅಂತಾನೆ. ಆ ಹುಡುಗ ಯಾರು ಅನ್ನೋದೇ ಗೊತ್ತಿಲ್ಲ, ನನಗದೇನು ಹಚ್ಬೇಕು ಅಂತ ಗೊತ್ತಿಲ್ಲ ಅಂತಾನೆ. ಅವನ ಬಗ್ಗೆ ನಾನು ಏನು ಮಾತಾಡೋಕ್ಕಾಗತ್ತೆ? ಅವರು ನಮ್ಮ ಇಂಡಸ್ಟ್ರಿಯವ್ರನ್ನೂ ಕರ್ಕೊಂಡಿರಲಿಲ್ಲ. ಅವರ ಪರಿಸ್ಥಿತಿಯಲ್ಲಿ ಅವ್ರ ಹತ್ರ ಏನಿರುತ್ತೋ ಅದನ್ನು ಅಲ್ಲಿ ಮಾಡ್ತಾಯಿದ್ರು. ಹಿಂಗಾಗಿದೆ. ಇದೊಂದು ಮಾತ್ರ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಅದಾದ ಮೇಲೆ ನಮ್ಮ ಅಂಬರೀಷಣ್ಣ ಹೋಗಿದ್ದು. ಯಾಕಂದರೆ ನಾನು ಇವತ್ತು ಆರುನೂರು ಸಿನಿಮಾ ಮಾಡಿದ್ರು ನಾನೆಲ್ಲೂ ಗುರುತಿಸ್ಕೊಂಡಿರ್ಲಿಲ್ಲ ಸರ್, ಇದು ಸತ್ಯ. ಆರುನೂರು ಸಿನಿಮಾ ಮಾಡಿ ಸಿನಿಮಾ ಮೇಲೆ ಸಿನಿಮಾ ಮಾಡ್ತಿದ್ದೆ, ಎಲ್ಲೂ ಗುರುತಿಸ್ಕೊಂಡಿರ್ಲಿಲ್ಲ ನಾನು. ನಮ್ಮ ಕಲಾವಿದರ ಸಂಘ ಚಾಮರಾಜಪೇಟೆಯಲ್ಲಿದೆ, ಅಂಬರೀಷಣ್ಣ ಕಟ್ಸಿರುವಂಥ ಬಿಲ್ಡಿಂಗು. ನಮ್ಮ ಚಾಮರಾಜಪೇಟೆಯಲ್ಲಿ ನಾನು ಒಬ್ಳು ಸದಸ್ಯೆಯಾಗಿ, ಅಲ್ಲಿ ಒಬ್ಳು ಕೆಲಸದವಳು ಹಾಗೆ ನಾನು ಓಡಾಡಿಕೊಂಡು, ಕೆಲಸದವಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ನನಗೇನು ಬೇಜಾರಾಗಲ್ಲ. ಯಾಕಂದರೆ ಇವತ್ತು ನನ್ನ ಕಲಾವಿದರ ಸಂಘ ನನಗೆ ಇವತ್ತೆಲ್ಲವೂ ಕೊಟ್ಟಿದೆ ಸರ್. ಯಾವುದೇ ಕಾರಣಕ್ಕೂ ನಾನು ಆ ಹೆಸರಿಟ್ಕೊಂಡು ಎಲ್ಲೂ ಏನು ಬೇಕು ಅಂತ ಹೇಳಲ್ಲ, ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ನನಗೆ ಇವತ್ತೇನಾದರೂ ನಾನು ಇವತ್ತು ಈ ಜಾಗದಲ್ಲಿದ್ದೀನಿ ಅಂದರೆ ನನಗೆ ಕಲಾವಿದರ ಸಂಘ ನಮ್ಮ ಅಂಬರೀಷಣ್ಣ ಕೊಟ್ಟಿರೋವಂಥ ಭಿಕ್ಷೆ ಅಂತ ನಾನು ರಾಜಾರೋಷವಾಗಿ ಹೇಳ್ತೀನಿ ಸರ್.
ಈಗ ಮೇಡಮ್, ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಯಾವ್ದಾದ್ರು ಒಳ್ಳೊಳ್ಳೆ ನಟರ ಜೊತೆ ಆಕ್ಟಿಂಗ್ ಚಾನ್ಸಸ್ ಬೇಕು ಅಂದರೆ ಸಾಕಷ್ಟು ಜನ ಹಾಸಿಗೆಗೆ ಕೂಡ ಕರೀತಾರೆ ಅಂತ ಹೇಳ್ತಾರೆ, ಇದು ಸತ್ಯನಾ?
ಇಲ್ಲ ಸರ್, ನನಗೆ ಈ ಅನುಭವ ಯಾವತ್ತೂ ಆಗಿಲ್ಲ. ಯಾಕೆಂದರೆ ನನಗೆಲ್ಲರ ಜೊತೆ ಚೆನ್ನಾಗಿರ್ತಿದೆ, ಎಲ್ಲರ ಜೊತೆ ಮಾತಾಡ್ತಿದ್ದೆ. ಇಲ್ಲಿವರೆಗೂ ನನಗೆ ಯಾವ ಥರನೂ ಅನುಭವ ಆಗಿಲ್ಲ ಸರ್. ನನಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ.
ಈಗ ನೀವು ಹೇಳಿದ್ಮೇಲೆ ಗೊತ್ತಾಗ್ತದೆ, ನನಗೆ ಯಾವತ್ತೂ ಯಾರೂ ಆ ಥರ ಕರೆದೂ ಇಲ್ಲ, ಯಾರೂ ನನ್ನನ್ನು ಕೇಳೂ ಇಲ್ಲ ಸರ್ ಆ ಥರ. ಯಾಕೆಂದರೆ ನಾನು ಅವ್ರ ಜೊತೆಯಲ್ಲೇ ಒಡನಾಟ ಇದೆ. ಇವತ್ತೂ ಚೆನ್ನಾಗಿದ್ದೀನಿ, ಇವತ್ತೂ ಫೋನ್ ಮಾಡ್ತೀನಿ ಪ್ರತಿಯೊಂದು ಮ್ಯಾನೇಜರ್ ಆಗಲಿ, ಡೈರೆಕ್ಟರ್ ಆಗಲಿ. ಇವಾಗ ಇಂಡಸ್ಟ್ರಿಯಲ್ಲೇ ಇದ್ದೆ ಇಷ್ಟು ದಿನ. ಈಗ ಅಮ್ಮನ ಮಡಿಲು ನಮ್ಮದೊಂದು ಟ್ರಸ್ಟ್ ಅಂತ ಆಶ್ರಮ ಓಪನ್ ಮಾಡಿದ್, ಈಗ ಪ್ರತಿಯೊಬ್ಬರು ನನಗೆ ಕೇಳ್ತಾರೆ, ಹೇಗೆ ನಡೀತಾ ಇದೆ, ಏನು ಮಾಡ್ತಿದ್ದೀರಾ ಅಂತೆಲ್ಲ ಕೇಳ್ತಾರೆ. ನಂಗೆ ಇಲ್ಲಿವರೆಗೂ ಅನುಭವ ಆಗಿಲ್ಲ ಸರ್.